ಹೃದಯದ ಒಡತಿ ಅಧ್ಯಾಯ 35. ಮುಂದಿನ ವಾರದಲ್ಲಿ ಹುಡುಗನನ್ನು ಕರೆದುಕೊಂಡು ಬರುವೆನೆಂದಿದ್ದ ಬ್ರೋಕರ್ ನಾಳೆಯೇ ಬರುವುದಾಗಿ ಒಳ್ಳೆ ಹುಡುಗನ ಬಯೋಡೇಟಾ ಬಂದಿರುವುದಾಗಿ ಹೇಳುತ್ತಾರೆ. ಶುಭಕಾರ್ಯ ಹೆಚ್ಚು ತಡಮಾಡುವುದು ಬೇಡ ಎಂದುಕೊಂಡ ರವಿಕಾಂತ್ ಸರಿ ಎಂದವರು ಗ್ರಂಥ್ ಮನೆಯ ಅಡ್ರೆಸ್ ಹೇಳುತ್ತಾರೆ. ಮತ್ತೆ ಎಲ್ಲಿ ಮಾಧವಿ ಅಡ್ಡಿಪಡಿಸುವಳು ಎಂಬ ಕಾರಣಕ್ಕೆ. ಈಗ ಮುಖ್ಯವಾಗಿ ವಿಷಯ ತಿಳಿಸಬೇಕಾದ್ದು ಗ್ರಂಥ್ ಬಳಿ. ಇದೆಲ್ಲ ಅವನಿಗೆ ಹಿಡಿಸುವುದಿಲ್ಲವಲ್ಲ. ಕೂಡಲೇ ಕರೆ ಮಾಡಿದರು. ಗ್ರಂಥ್ ಡಿಸ್ಪ್ಲೇ ಮೇಲೆ ರವಿಕಾಂತ್ ಹೆಸರು ನೋಡಿದವ ಇದೇನಿದು ಅಪ್ಪಾಜಿ ಕಾಲ್ ಮಾಡ್ತಿದ್ದಾರೆ, ಕುಳ್ಳಿ ಏನಾದರೂ ಹೇಳಿಬಿಟ್ಟಳಾ ಎಂದುಕೊಂಡೇ ಹೆಲೋ ಹೇಳಿ ಅಪ್ಪಾಜಿ ಎಂದಿದ್ದ. ನಾಳೆ ನಿಶು ನೋಡಲು ಹುಡುಗನ ಕಡೆಯವರು ಬರುತ್ತಿದ್ದಾರೆ. ನಿನ್ನ ಮನೆಗೆ ಬರಲು ಹೇಳಿದ್ದೇನೆ. ನಿನಗೇನೂ ತೊಂದರೆ ಇಲ್ಲ ತಾನೆ? ಅದು ನಾಳೆನಾ ನನ್ನ ಮನೆಗೆ? ಯಾಕೆ ಅಪ್ಪಾಜಿ? ಅದೇ ಕಣೋ, ನಿನ್ನಮ್ಮನ ಬಗ್ಗೆ ನಿನಗೆ ಗೊತ್ತಿದೆಯಲ್ಲ, ಇಂಥ ಸಮಯವನ್ನೇ ಕಾಯುತ್ತಿರುತ್ತಾಳೆ. ಬಂದವರಿಗೆ ಅವಮಾನ ಮಾಡಿದರೆ ಕತೆ ಏನು? ಯಾಕೆ ನಿನಗೆ ಒಪ್ಪಿಗೆ ಇಲ್ವಾ ಅವರು ಬರೋದು? ಛೇಛೇ, ಅದು ಸರಿ ಅಪ್ಪಾಜಿ, ನನಗೆ ನಾಳೆ ಆಫೀಸ್ ಇದೆ. ನೀವು ಬಂದು ಅದೇನು ಕೆಲಸ ಮುಗಿಸಿಕೊಳ್ಳಿ. ಅದು ಹೇಗೆ ಆಗುತ್ತೋ, ನಾನು ನಿಶು ಇಬ್ಬರೇ ಬಂದವರು. ಏನೂ ತಿಳಿಯೋದಿಲ್ಲ. ನೀನು ಇರಲೇಬೇಕು. ನಾಳೆ ಒಂದು ದಿನ ವರ್ಕ್ ಫ್ರಮ್ ಹೋಮ್ ಮಾಡ್ಕೊ ಅಷ್ಟೇ, ಬೇರೆ ಏನೂ ಹೇಳ್ಬೇಡ. ನಾನು ನಿಶು ಹತ್ರ ಇನ್ನೂ ಹೇಳಿಲ್ಲ, ಅವಳಿಗೂ ಹೇಳುವುದಿದೆ ಎಂದವರು ಕಾಲ್ ಕಟ್ ಮಾಡಿದ್ದರು. ಛೇ, ಈ ಕುಳ್ಳಿ ಹುಡುಗನ್ನ ನೋಡೋದಕ್ಕೂ ನನ್ನ ಮನೆಗೆ ಬರಬೇಕಾ? ಎಲ್ಲಾದರೂ ರೆಸ್ಟೋರೆಂಟ್ ಆರ್ ಕಾಫಿ ಶಾಪ್ ಅಲ್ಲಿ ನೋಡಿದ್ದಿದ್ರೆ ಕುಳ್ಳಗಿರುವವಳು ಏನು ಎತ್ತರವಾಗಿ ಕಾಣಿಸ್ತಾಳಾ? ತುಳಸಿ ಗಿಡದತ್ತ ನೋಡಿದವ ಅವಳನ್ನ ಮತ್ತೆ ಕರೆಸಿಕೊ ಎಂದಿದ್ದೆ, ಆದರೆ ಈ ರೀತಿ ಅಲ್ಲ. ನಾಳೆ ಅವಳು ಬರಲಿ ಅವಳಿಗಿದೆ. ಅದೂ ನನ್ನ ಬ್ಲ್ಯಾಕ್ ಶರ್ಟ್ ಮೊದಲು ವಾಪಸ್ ತರಿಸಿಕೊಳ್ಳಬೇಕು. ನಿಶುಳಿಗೆ ವಿಷಯ ತಿಳಿಯುತ್ತಿದ್ದಂತೆ ಅದೇನೋ ಕಳವಳ. ಇಷ್ಟು ಬೇಗ ಮಾವ ಹುಡುಗನ್ನ ಹುಡುಕಿಯೇ ಬಿಟ್ರಾ? ನನಗೆ ಇದನ್ನೆಲ್ಲ ಒಪ್ಪಲು ಸಾಧ್ಯವಾಗುತ್ತಿಲ್ಲ. ನನ್ನ ಮನಸ್ಸಿನ್ನೂ ಗ್ರಂಥ್ ಅವರ ಮನೆಯ ಸುತ್ತಲೇ ಸುತ್ತುತ್ತಿದೆ. ಆದರೆ ಮಾಡೋದಾದರೂ ಏನನ್ನ ಎಂದುಕೊಂಡವಳಿಗೆ ಅದೇನೋ ಬೇಸರ, ಹತಾಶೆ. ಈಗ ಬರುತ್ತಿರುವುದು ಕೇವಲ ನೋಡಲಿಕ್ಕೆ ಅಷ್ಟೇ ಅಲ್ವಾ ಎಂದುಕೊಂಡು ತನ್ನ ಮನಸ್ಸಿಗೆ ತಾನೇ ಸಮಾಧಾನ ಹೇಳಿಕೊಂಡಳು. ಮಧ್ಯರಾತ್ರಿ ಆಗುತ್ತಾ ಬಂದಿದೆ. ಇವಳು ಇಲ್ಲಿ ಸೂರು ದಿಟ್ಟಿಸುತ್ತಾ, ಅದು ಗ್ರಂಥ್ ಮನೆಯಲ್ಲಿ ಯಾಕೆ ಇಟ್ಟುಕೊಂಡ್ರು? ಮೊದಲೇ ಅವರನ್ನ ತಿರಸ್ಕಾರ ಮಾಡಿದ್ದೀನಿ ಅನ್ನೋ ಕೋಪ ಇರುತ್ತೆ. ಹೀಗಿರುವಾಗ ಉರಿಯೋ ಬೆಂಕಿಗೆ ತುಪ್ಪ ಸುರಿಯುವಂತೆ ಇದು ಬೇರೆ. ಅವರನ್ನ ಮುಖಾಮುಖಿ ಹೇಗೆ ಎದುರಿಸಲಿ? ಆದರೆ ಯಾವತ್ತಿದ್ದರೂ ಇದು ನಡೆಯಲೇಬೇಕಲ್ಲ. ಮಾಧವಿ ಅತ್ತೆಗೆ ಗ್ರಂಥ್ ಅವರನ್ನ ಕಂಡರೆ ಇಷ್ಟ ಇಲ್ವಾ? ಆದರೆ ಯಾಕೆ? ಹೇಗಾದರೂ ಮಾಡಿ ಅವರಿಬ್ಬರನ್ನ ಒಂದು ಮಾಡಿದರೆ ಗ್ರಂಥ್ ಮನಸ್ಸಿಗೆ ಖುಷಿ ಆಗಬಹುದಲ್ವಾ? ಇದರ ಬಗ್ಗೆ ಮಾವನ ಹತ್ರ ಮಾತಾಡಬೇಕು. ಹೀಗೆ ಅವಳ ಯೋಚನಾ ಲಹರಿ ಸಾಗುತ್ತಲೇ ಇತ್ತು. ಗ್ರಂಥ್ ಕೂಡ ಬಾಲ್ಕನಿಯಲ್ಲಿ ನಿಂತು ತಣ್ಣನೆಯ ಗಾಳಿಯನ್ನು ಆಸ್ವಾದಿಸುತ್ತಿದ್ದಾನೆ. ಕುಳ್ಳಿ ನಾಳೆ ಬರುವ ಹುಡುಗನನ್ನ ಒಪ್ತಾಳಾ?
ನನಗ್ಯಾಕೆ, ಒಪ್ಪಿದರೆ ಒಪ್ಪಲಿ, ಬಿಟ್ಟರೆ ಬಿಡಲಿ. ಆದ್ರೆ ಅವಳ ಮನಸ್ಸಿನಲ್ಲಿ ಎಂಥ ಹುಡುಗ ಬೇಕು ಅಂತ ಇದೆಯೋ? ಬಹುಶಃ ಸ್ವಂತ ಕಂಪನಿ, ಭಾರೀ ಶ್ರೀಮಂತ, ಬಂಗ್ಲೆ, ಕಾರ್ ಎಲ್ಲವೂ ಇರಬೇಕೇನೋ. ಅದಕ್ಕಾಗಿಯೇ ನನ್ನ ಬೇಡ ಅಂದುಕೊಂಡಳೇನೋ. ಅದರಲ್ಲಿ ತಪ್ಪೇನು? ಹುಡುಕಿದರೂ ಅವಳಲ್ಲಿ ಒಂದು ಲೋಪವಿಲ್ಲ. ಮಹಾಲಕ್ಷ್ಮಿಯಂತಿದ್ದಾಳೆ. ಒಳ್ಳೆಯ ಕೆಲಸವಿದೆ. ಎಕ್ಸ್ಪೆಕ್ಟ್ ಮಾಡುವುದು ಸಹಜ. ಬೆಳಿಗ್ಗೆ ಎದ್ದವಳು ಒಂದು ವಾಕ್, ಸೂರ್ಯ ನಮಸ್ಕಾರ, ಸ್ವಲ್ಪ ಸಮಯ ಧ್ಯಾನ ಮಾಡಿದವಳು ಸ್ನಾನ ಮುಗಿಸಿ ತನ್ನ ರೂಮಿನಲ್ಲಿರುವ ಪುಟ್ಟ ಶಿವನ ವಿಗ್ರಹಕ್ಕೆ ಪೂಜೆ ಮಾಡಿ ಎಂದಿನಂತೆ ಸರಳವಾಗಿ ಮೆರೂನ್ ಕಲರ್ ತೆಳು ಸೀರೆ ಉಟ್ಟು ತನ್ನ ನೀಳ ಕೂದಲನ್ನು ಹಾಗೆಯೇ ಇಳಿಬಿಟ್ಟು ಕೊರಳಿಗೆ ಸಿಂಪಲ್ ಚೈನ್, ಮುಖಕ್ಕೆ ಒಂದು ಡೇ ಕ್ರೀಮ್, ಕಣ್ಣುಗಳಿಗೆ ಕಾಡಿಗೆ, ತುಟಿಗಳಿಗೆ ಮಿತವಾದ ರಂಗು ಬಳಿದವಳ ಅಲಂಕಾರ ಪೂರ್ತಿಯಾಗಿತ್ತು. ತಿಂಡಿ ತಿಂದವಳು ಚೋಟುವಿನೊಂದಿಗೆ ಗ್ರಂಥ್ ಮನೆಯತ್ತ ಹೊರಟಿದ್ದಳು. ಗ್ರಂಥ್ ಜಾಗಿಂಗ್ ಹೋಗಿ ಬಂದವ ಸ್ನಾನ ಪೂಜೆ ಮುಗಿಸಿ ತಿಂಡಿ ಒಬ್ಬನಿಗೆ ಮಾಡಿಕೊಳ್ಳಲೋ ಅಥವಾ ಅಪ್ಪಾಜಿ ಮತ್ತೆ ಕುಳ್ಳಿ ಬರ್ತಾರಾ, ಬಂದ್ರೆ ಆಗ ಮಾಡಿದರಾಯ್ತು, ಸುಮ್ಮನೆ ವೇಸ್ಟ್ ಯಾಕೆ ಮಾಡೋದು ಎಂದುಕೊಂಡೇ ಪಟಾಪಟ್ ತರಕಾರಿ ಕತ್ತರಿಸಿ ಓಟ್ಸ್ ಕಿಚಡಿ ತಯಾರಿಸಿದ್ದ. ಅದನ್ನು ಸವಿಯುತ್ತಾ ಟಿವಿ ನೋಡುತ್ತಾ ಕೂತಿದ್ದವನ ತಿಂಡಿ ಮುಗಿಯುವ ಮುನ್ನ ರವಿಕಾಂತ್ ಬಂದಿದ್ದರು. ಅವರು ಒಳಬರುವುದಕ್ಕೂ ನಿಶು ತನ್ನ ಚೋಟುವನ್ನು ತಂದು ನಿಲ್ಲಿಸುವುದಕ್ಕೂ ಒಂದೇ ಸಮಯ. ಒಳಬಂದವಳ ನೋಟ ಗ್ರಂಥ್ ಮೇಲೆ, ಅವನೂ ಇತ್ತಲೇ ನೋಡುತ್ತಿದ್ದಾನೆ. ಇಬ್ಬರ ಕಣ್ಣುಗಳು ಬೆರೆತಿದ್ದವು. ರವಿಕಾಂತ್ ಮಾತಾಡಿಸಿದಾಗ ನಿಶು ದೃಷ್ಟಿ ಕದಲಿಸುತ್ತಾಳೆ. ಪುಟ್ಟ, ಇದರಲ್ಲಿ ಸ್ನ್ಯಾಕ್ಸ್ ಇದೆ, ಅವರು ಬಂದಾಗ ಪ್ಲೇಟ್ ಸರ್ವ್ ಮಾಡಿ ಕಾಫಿ ಮಾಡಿಕೊಡು ಎಂದವರು ಕವರ್ ಅವಳ ಕೈಗೆ ಹಸ್ತಾಂತರಿಸಿದ್ದರು. ತಿಂಡಿ ತಿಂದು ಮುಗಿಸಿದವ ಪ್ಲೇಟ್ ತೊಳೆಯಲು ಕಿಚನ್ ಬಂದಿದ್ದ. ನಿಶು ಅವರು ಬಂದಾಗ ಕಾಫಿ ತಯಾರಿಸಲು ಸುಲಭ ಆಗಲೆಂದು ಡಿಕಾಕ್ಷನ್ ತಯಾರಿಸಲು ನಿಂತಿದ್ದಳು. ಅವಳನ್ನು ಕಿಚನ್ನಲ್ಲಿ ಕಂಡು ಇದೆ ಕಣೆ ನಿನಗೆ ಮಾಡ್ತೀನಿ ಇರು ಎಂದವ ಅವಳ ಕಿವಿ ಸಮೀಪ ಹೋಗಿ ನನ್ನ ಬ್ಲ್ಯಾಕ್ ಶರ್ಟ್ ನನಗೆ ಬೇಕು ಎಂದಿದ್ದ. ಗಾಬರಿಯಿಂದ ಹಿಂದಕ್ಕೆ ತಿರುಗಿದವಳು ಇವನನ್ನು ನೋಡಿ ಉಸಿರು ಬಿಟ್ಟಿದ್ದಳು. ಲೂಸೋ, ಯಾವತ್ತಾದ್ರೂ ಮನುಷ್ಯರ ಮುಖ ನೋಡಿದ್ದೀಯೋ ಇಲ್ವೋ, ಹೀಗಾ ಭಯಪಡೋದು? ಅಲ್ಲ ಅದು ಸಡನ್ಲಿ ನೀವು ಬಂದಿದ್ದು ಭಯ ಆಯ್ತು. ಓ ಹೆಲೋ, ನಾನೇನು ಭೂತ ಅಂದುಕೊಂಡ್ಯಾ? ಏನು ಹ್ಞೂ ಅಂತೀಯಾ? ಹಾಕ್ತೀನಿ ನೋಡು ತಲೆ ಮೇಲೆ ಎಂದವ ತಮಾಷೆಗೆ ಕೈ ಎತ್ತಿದಾಗ ಹೆದರಿ ಕಣ್ಮುಚ್ಚುತ್ತಾಳೆ. ಓ ಕುಳ್ಳಿಯವರು ಡಿಕಾಕ್ಷನ್ ರೆಡಿ ಮಾಡ್ತಿದ್ದಾರೆ. ಏನು ಹುಡುಗನ ಮನೆಯವರು ಒಳ್ಳೆ ರಿಚ್ ಇದ್ದಾರಂತಾ ಹೇಗೆ? ಅದು ಏನಾದ್ರೂ ಹಾಳಾಗಿ ಹೋಗಲಿ, ನನ್ನ ಮನೆಯನ್ನ ನೀನು ಏನಂತ ಅಂದುಕೊಂಡಿದ್ದೀಯಾ? ಅಲ್ಲ ನೀನು ಮದುವೆ, ಮುಂಜಿ, ಬೀಗರೂಟ, ಫಸ್ಟ್ ನೈಟ್ ಮಾಡಿಕೊಳ್ಳಲು ಇದೇನು ಹೋಟೆಲ್ ಅಥವಾ ನಿನ್ನಪ್ಪನ ಮನೆ ಎಂದುಕೊಂಡಿದ್ದೀಯಾ ಎಂದವ ಕೋಪದ ಭರದಲ್ಲಿ ನಾಲಿಗೆ ಹರಿಬಿಟ್ಟಿದ್ದ. ಕಣ್ತುಂಬಿಕೊಂಡವಳು ಅಪ್ಪನ ಮನೆ ಇದ್ದಿದ್ದರೆ ಖಂಡಿತ ಇಲ್ಲಿಗೆ ಬರ್ತಾ ಇರಲಿಲ್ಲ. ಅಷ್ಟಕ್ಕೂ ಇದು ಮಾವನ ಡಿಸಿಷನ್, ನೀವು ಕೇಳುವುದಿದ್ದರೆ ಅವರನ್ನೇ ಕೇಳಿ. ಕೊನೆಯಲ್ಲಿ ಒಂದು ಮಾತು, ಹುಡುಗ ಶ್ರೀಮಂತ ಬಡವ ಇದ್ಯಾವುದೂ ನಂಗೆ ಗೊತ್ತಿಲ್ಲ.
ಮಾವ ಏನನ್ನೂ ನನಗೆ ಹೇಳಿಲ್ಲ. ಯಾರು ನನ್ನ ದೃಷ್ಟಿಯಲ್ಲಿ ಯೋಗ್ಯ ಅಂತ ಅನ್ನಿಸುತ್ತಾನೋ ಅವನು ಅದೇನೇ ಆಗಿರಲಿ ನಾನು ಅವನನ್ನೇ ಮದುವೆ ಮಾಡಿಕೊಳ್ಳೋದು ಎಂದವಳು ಹಿಂತಿರುಗಿ ಹೊರಟರೆ ಅವಳ ಕೈ ಹಿಡಿದವ I am sorry, by miss ಆಗಿ ಹಾಗೆ ಬಂದುಬಿಡ್ತು. ನಿನ್ನ ಹರ್ಟ್ ಮಾಡೋ ಉದ್ದೇಶ ನನ್ನದಾಗಿರಲಿಲ್ಲ ಎನ್ನುವುದನ್ನು ಉರಿಯುತ್ತಲೇ ಗರ್ಜಿಸುವ ಭೂಪನಿವ. ಸರಿ ನನ್ನ ಕೈ ಬಿಡಿ ಎನ್ನುತ್ತಾ ಕೊಸರಾಡುತ್ತಿದ್ದವಳ ಬರಿದಾದ ನಡುವಿನ ಸುತ್ತ ತನ್ನ ಒರಟು ಕೈಗಳಿಂದ ಬಳಸಿದವ ತನ್ನತ್ತ ಒತ್ತಿಕೊಂಡಿದ್ದ. ಯೋಗ್ಯ ಹುಡುಗ ಅಂದ್ಯಲ್ಲ, ಹಾಗಿದ್ರೆ ನಿನ್ನ ದೃಷ್ಟಿಯಲ್ಲಿ ನಾನು ಯೋಗ್ಯ ಅಲ್ವಾ? ಹೇಳೇ ನಾನು ಯೋಗ್ಯ ಅಲ್ವಾ ಎಂದವನ ಸುಡುವಂಥ ನೋಟ ಅವಳಲ್ಲಿ ಭಯವುಂಟು ಮಾಡುತ್ತಿದೆ. ಪ್ಲೀಸ್ ಬಿಡಿ ನನ್ನ, ಯಾಕೆ ಹೀಗೆ ನಡ್ಕೋತಿದ್ದೀರಾ? ನನ್ನ ಪ್ರಶ್ನೆಗೆ ಉತ್ತರಿಸೇ, ನಾನಾಗಿದ್ರೆ ಅಯೋಗ್ಯನಾ ಎಂದವ ಕೋಪದಲ್ಲಿ ಅವಳ ಕೆನ್ನೆಗಳನ್ನು ಒತ್ತಿ ಹಿಡಿದಿದ್ದ. ಹೊರಗಿನಿಂದ ರವಿಕಾಂತ್ ಹುಡುಗನ ಕಡೆಯವರು ಬಂದ್ರು ಎಂದು ಕೂಗಿದಾಗ ಅವಳಿಂದ ದೂರ ಸರಿಯುತ್ತಾನೆ. ಅವಳಿನ್ನೂ ಭಯದಲ್ಲಿಯೇ ಇದ್ದಾಳೆ. ಅವಳ ನಡುವಿನಲ್ಲಿ ಅವನ ಕೈಗಳ ಅಚ್ಚು ಹಾಗೇ ಇದೆ. ತನ್ನ ಸೀರೆಯಿಂದ ಮುಚ್ಚಿದವಳು ಹೊರ ನಡೆದರೆ ಛೆ ನಾನ್ಯಾಕೆ ಹಾಗೆ ನಡ್ಕೊಂಡೆ, ಪಾಪ ಹೆದರಿದಳೇನೋ. ಆದ್ರೆ ಅವಳ ಮಾತಿನ ಅರ್ಥ ಅದೇ ತಾನೇ? ಮುಂದುವರೆಯುವುದು.